ಮತದಾರರ ಹೆಸರಿಗೆ ಆಧಾರ್ ಜೋಡಣೆಯ ಮೂಲಕ ಮತದಾರರ ಪಟ್ಟಿ ಶುದ್ಧೀಕರಣವಾಗಬೇಕಿದೆ ಎಂದು ಬಿಜೆಪಿಯ ಹಿರಿಯ ಶಾಸಕ ಸುರೇಶ್ ಕುಮಾರ್ ಹೇಳಿದ್ದಾರೆ. ಬಿಜೆಪಿ ಕಚೇರಿಯಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಅವರು, ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ತಮ್ಮ ಪಕ್ಷದ ಮತ ಬ್ಯಾಂಕ್ ರಕ್ಷಣೆಗಷ್ಟೇ ಆದ್ಯತೆ ನೀಡಿದ್ದಾರೆ, ದೇಶದ ಹಿತರಕ್ಷಣೆಗೆ ಅಲ್ಲ ಎಂದು ಆಕ್ಷೇಪಿಸಿದರು. ರಾಹುಲ್ ಗಾಂಧಿ ಮೊದಲು ನಿಜವಾದ ಭಾರತೀಯರಂತೆ ನಡೆದುಕೊಳ್ಳಲಿ. ಬೆಂಗಳೂರಿನ ಮಹದೇವಪುರದಲ್ಲಿ ಬಹಳಷ್ಟು ಮಂದಿ ಬಾಂಗ್ಲಾ ವಾಸಿಗಳಿದ್ದಾರೆ. ಮತದಾರರ ಪಟ್ಟಿ ಪರಿಷ್ಕರಣೆಯಲ್ಲಿ ಅವರ ಹೆಸರನ್ನು ಹೊರಹಾಕಿದರೆ ತಮ್ಮ ಮತ ಬ್ಯಾಂಕ್ ಘಾಸಿಗೊಳ್ಳುತ್ತದೆ ಎಂಬ ಆತಂಕದಲ್ಲಿ ರಾಹುಲ್ ಗಾಂಧಿ ಮಾತನಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಒಬ್ಬ ವ್ಯಕ್ತಿಯನ್ನು ಪ್ರೇರೇಪಿಸಲು ಸಾಧ್ಯವಿಲ್ಲದ ರಾಹುಲ್ ಗಾಂಧಿ ಕೋಟ್ಯಾಂತರ ದೇಶವಾಸಿಗಳ ಮೇಲೆ ಪ್ರಭಾವ ಬೀರುವ ಪ್ರಧಾನಿ narendra modi ಅವರ ಬಗ್ಗೆ ಮಾತನಾಡುವುದು ಹಾಸ್ಯಾಸ್ಪದ ಎಂದು ಹೇಳಿದ್ದಾರೆ.
ಮಹಾದೇವಪುರದಲ್ಲಿ ಎಷ್ಟು ಬಾಂಗ್ಲಾದೇಶಿ ವೋಟರ್ಸ್ ಇದ್ದಾರೆ ಅಂತ ಅದೊಂದು ತಗೊಂಡ್ಬಿಟ್ರೆ ಕರ್ನಾಟಕದಲ್ಲಿ ಸಾಕಷ್ಟು ಜನ ಆಚೆ ಹೋಗ್ಬಿಡ್ತಾರೆ. ಸೊ ರಾಹುಲ್ ಗಾಂಧಿ ಅವ್ರಿಗೆ ಬೇಸಿಕಲಿ ಕಾಂಗ್ರೆಸ್ ಪಾರ್ಟಿ ಅವ್ರಿಗೆ ತಮ್ಮ ವೋಟ್ ಬ್ಯಾಂಕ್ ಹಿತ ಬಿಟ್ಟು ದೇಶದ ಹಿತ ಬೇಕಾಗಿಲ್ಲ. ಬಹಳ ಹಿಂದೆನೆ ಹೇಳಿದ್ರು ಅಡ್ವಾಣಿಯವರು, ಈ ಅಪೀಸ್ಮೆಂಟ್ ಅನ್ನೋದು ಬಂದಿರೋದೇ ಈ ಕಾಂಗ್ರೆಸ್ ಇಂದ, ತಮ್ಮ ಮತ ಬ್ಯಾಂಕ್ ಅನ್ನ ರಕ್ಷಣೆ ಮಾಡ್ಕೊಳ್ಳೋಕೋಸ್ಕರ. ಅವ್ರನ್ನ ಈ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಅಲ್ಲಿ ತಗಲಾಕ್ಬಿಟ್ರೆ ತನಗೆ ಬರ ಮತಗಳು ಕೂಡ ಹೋಗ್ಬಿಡ್ತದೆ ಅನ್ನೋದೊಂದು ಆತಂಕ ಇದೆ. ಅದಕ್ಕೆ ಇವಾಗ ಇವೆಲ್ಲಾನು ಮಾತಾಡ್ತಾರೆ. ರಾಹುಲ್ ಗಾಂಧಿಯಿಂದ ಎಲೆಕ್ಷನ್ ಕಮಿಷನ್ ಜಾಗೃತ ಆಗತ್ಯ ಅಲ್ಲ, ಎಲೆಕ್ಷನ್ ಕಮಿಷನ್ಗೆ ಗೊತ್ತಿದೆ ನಾವೇನ್ ಮಾಡ್ಬೇಕು, ಮುಂದೆ ಏನ್ ಮಾಡ್ಬೇಕು ಅಂತ. ಅದಕ್ಕೋಸ್ಕರ ಈ SIR ಮಾಡ್ತಾ ಇರೋದು.